ಹೌದು, ಭಕ್ಷಿತಂ.
ಶ್ಲೋಕ ವಿನಾಶ ಕಾರಣಂ ನಮಾಮಿ ವಿಘ್ನೇಶ್ವರಾಯ ನಮೋಹ ನಮೋ ಎನ್ನುತ್ತ,
ಹೌದಪ್ಪ ಹೌದು ಎನ್ನುತ್ತ
ಯಾವ ನನ್ನ ಅಖಿಲಾಂಡ ಕೋಟಿ ಬ್ರಹ್ಮಾಂಡದ ನಾಯಕನೆನಿಸಿಕೊಂಡಿರ್ತಕ್ಕಂತಹ
ಯಾರು ಸರ್ ಅವರು?
ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ್ಕೆ ನಾಯಕನೆನಿಸಿಕೊಂಡು ಇರುವ ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿಗಳಿಗೆಲ್ಲ ಮಾಲೀಕನಾಗಿ ಇರುವ ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿಗಳಿಗೆಲ್ಲ ಯಾಳೆ ಯಾಳೆಗೆ ಅನ್ನ ನೀರ ಗಾಳಿಯನ್ನು ಕೊಟ್ಟು ತನ್ನ ಅಂಗೈದಲ್ಲಿಟ್ಟು ರಕ್ಷಣೆ ಮಾಡ್ತಿರ್ತಕ್ಕಂತಹ ಬಿರನ್ನ ಯಾವ ಜೀವರಾಶಿಗೆ ಯಾವ ಯಾಳೆಗೆ ಹಸಿತದ ಹಸುವಿನ ದಾಹವನ್ನು ತೀರಿಸಿ ಒಂದು ಯಾಳೆಯಾದರೂ ಅದಕ್ಕೆ ಆನಂದ ಪಡಿಸ್ತಿರ್ತಕ್ಕಂತಹ
ಹೌದು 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 ಹೌದಪ್ಪ ಹೌದು ಹೌದು ಹೌದಪ್ಪ ಹೌದು. ಯಾರಪ್ಪ ಇವರು? ಹೋರಿ. ಹೌದು ಹಾ ತೀರಿಸಿ ಹೌದು ಹೌದು
ಪಂಚಾಮುಖದ ಪರಮೇಶ್ವರನ ಪವಿತ್ರ ಪಾದಾರವಿಂದಗಳಲ್ಲೂ ಕೂಡ
ಹೌದು. ಏನ್ ಹೇಳಾರಂದ್ರಿ?
ಅನಂತ ಕೋಟಿ ಭಕ್ತಿಪೂರ್ವಕ ದಂಡವತ್ತ ನಮಸ್ಕಾರಗಳನ್ನು ಸಲ್ಲಿಸಿ
ಹೌದಪ್ಪ ಹೌದು ಸಲ್ಲಿಸಿ.
ಮಗು ಅಮೋಘ ಸಿದ್ಧನ ಸಂಗಾಟ ಸರ್ವ ಸಾಹಿತ್ಯಗಳನ್ನು ಕೊಟ್ಟು ಮರ್ತೆ ಲೋಕಕ್ಕೆ ಬಂದಿಳಿದಿರ್ತಕ್ಕಂತಹ
ಹೌದಾ? ಏ ಯಾರಪ್ಪ ಇವರು?
ಶಿವ ಮಾಯಿನಾದ ಜಾಗಕ್ಕೆ ಶಿವಪುರಟ್ಟಿ ಗ್ರಾಮ ಆ ಭಗವಂತ ಮಾಯಿನಾದ ಅಂತೇಳಿ ತಿಳ್ಕೊಂಡು ಮಕನಾಪುರ ಅಂತೇಳಿ ಜಗತ್ತದಲ್ಲಿ ಹೆಸರುವಾಸಿಯಾಗಿರ್ತಕ್ಕಂತಹ
ಹೌದು ತಿಳ್ಕೊಂಡು ಹೌದು. ಯಾರಪ್ಪ ಇವರು?
ವಿಜಯಪುರ ಜಿಲ್ಲೆಯ ವಿಜಯಪುರ ತಾಲೂಕಿನ ಶಿವಪುರ ಹಟ್ಟಿ ಗ್ರಾಮದಲ್ಲಿ ಇಂಬಾಗಿ ನೆಲೆಸಿರತಕ್ಕಂತಹ ಸಿದ್ಧರ ಗುರು ಸೋಮಲಿಂಗೇಶ್ವರನ ಕರ್ತೃತ್ವ ಗದ್ದೆ ಕೂಡ ಭಕ್ತಿಪೂರ್ವಕ ದಂಡವತ್ತ ಪ್ರಣಾಮ ನಮಸ್ಕಾರಗಳನ್ನು ಸಲ್ಲಿಸಿ
ಹೌದು. ಯಾರೋಯಪ್ಪ ಇವರು? ಹೌದಪ್ಪ ಹೌದು ಸಲ್ಲಿಸಿ.
ಸಿದ್ಧರ ಗುರು ಸೋಮಲಿಂಗೇಶ್ವರನಿಗೆ ಕೈಲಾಸಪುರ ಪಟ್ಟಣದಲ್ಲಿ ಸಾನಿಗೆ ಬೇರಾಗಿ ಸವಿದು ಶ್ರೀಗಂಧದ ಕೊಡ್ಡಾಗಿ ನವಿದು ಪಾರ್ವತ ದೇವಿ ಪರಿಪರಿಯಾಗಿ ಕಾಡಿದ್ರು ಕೂಡ ರೋಮಗಳನ್ನೆಲ್ಲ ಓಮ ಸೋಮನಂತ ನಾಮವನ್ನು ನುಡಿಸಿ ಕೈಲಾಸದಲ್ಲಿ ವರಗಳನ್ನು ಪಡ್ಕೊಂಡು ಮರ್ತೆ ಲೋಕದಲ್ಲಿ ಬಂದು ತನ್ನ ಸಿದ್ಧಾಟಿಗೆಯನ್ನು ಮಾಡಿ ತೋರಿಸಿರತಕ್ಕಂತಹ ಮೂರೂರ ಸೀಮೆಯ ಒಂದು ತೆವರಿನ ಮೇಲೆ ಕಲ್ಲಿನ ಗದ್ದಿಗೆ ಮಾಡಿ ಮುಳ್ಳಿನ ಹಾಸಿಗೆ ಮಾಡಿ ಹಗ್ಗ ನಿಲ್ಲದೆ ಕೋಲ ನಿಲ್ಲದೆ ಕಂಬಳಿ ಅನ್ನೋದು ಅಂತರಡೇರಿ ಹೊಡೆದು ಹಗಲು ಹನ್ನೆರಡು ವರ್ಷ ಇರುಳು ಹನ್ನೆರಡು ವರ್ಷ ತಪ್ಪದ ಇಪ್ಪತ್ತ ವರ್ಷ ಗುರು ಸೇವೆಯನ್ನು ಮಾಡಿರ್ತಕ್ಕಂತಹ ಮುಮ್ಮೆಟ್ಟ ಗುಡ್ಡದ ಒಡೆಯನಾಗಿರ್ತಕ್ಕಂತಹ ಅಮೋಘ ಸಿದ್ದೇಶ್ವರನ ಹಿಡಿದವರುಗಳಿಗೂ ಕೂಡ ಅನಂತ ಕೋಟಿ ಭಕ್ತಿಪೂರ್ವಕ ದಂಡವತ್ತ ಪ್ರಣಾಮ ನಮಸ್ಕಾರಗಳನ್ನು ಸಲ್ಲಿಸಿ, ಅಮೋಘ ಸಿದ್ದೇಶ್ವರಿಗೆ ಮೂರು ಮಂದಿ ಪುಣ್ಯಾದ ಮಕ್ಕಳು, ನಾಲ್ಕು ಮಂದಿ ವರುವಿನ ಮಕ್ಕಳು.
ಹೌದು ಹೌದಾ ನೋಡಿಸಿ ಹೌದು. ಯಾರಪ್ಪ ಇವರು? ಮಾಡಿ ಮಾಡಿ ಹಡೆದು ಹೌದು. ಯಾರಿಪ್ಪ ಇವರು? ಹೌದು. ಹೌದು, ಸಲ್ಲಿಸಿ. ಹೌದಾ?
ಮಾಯದ ಮಗ ಮಾದಣ್ಣ, ತೇರ್ವಾಡ ಮಂಗರಾಯ, ಕರ್ಣಿ ಮಲಕಾರ ಸಿದ್ಧ.
ಹೌದಪ್ಪ, ಹೌದು.
ಈ ಮೂರು ಮಂದಿ ಪುಣ್ಯಾದ ಮಕ್ಕಳ ಪಾದಿಗೂ ಕೂಡ ಅನಂತ ಕೋಟಿ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಹೇಳಿ, ಸಾಂಗ್ಲಿ ಜಿಲ್ಲೆಯ ಜತ್ತ ತಾಲೂಕಿನ ಹೊನ್ನಬೀರ್ಗಿ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರತಕ್ಕಂತಹ ಅವತಾರದ ಉದೋಗ ಸಿದ್ಧ, ದೇವೇಂದ್ರ ಬಿಳಿಯಣ್ಣ ಸಿದ್ಧ, ಆಚಾರ್ಯಗೌಡ ಸುಮನ ಮುತ್ತ ಕಡಿಹುಟ್ಟ ಕನ್ನಪ್ಪಡಿಯ ತಂಗಿನೇಳ ರಬಕಾದೇವಿ ಪಾದಕ್ಕೂ ಕೂಡ ಅನಂತ ಕೋಟಿ ಭಕ್ತಿಪೂರ್ವಕ ದಂಡವತ್ತ ನಮಸ್ಕಾರಗಳನ್ನು ಹೇಳಿ, ಅದೇ ಸಾಂಗ್ಲಿ ಜಿಲ್ಲೆಯ ಅದೇ ಜತ್ತ ತಾಲೂಕಿನ ಉಟ್ಟಗಿ ಗ್ರಾಮದಲ್ಲಿ ಯಂಕನ್ನಗೌಡ ಶಿವಲಿಂಗಮ್ಮನ ಸುಪುತ್ರನಾಗಿ ಜನ್ಮೆತ್ತಿ ಬಂದು ಹಾಲು ಮತದ ಗುರುವಿಗೆ ಗುಲಾಮನಾಗಿ ದುಡ್ಕೊಂಡು ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಗಣಿಹಾರ ಗ್ರಾಮದಲ್ಲಿ ಏಕದಂಡಿಗೆ ಪದ್ಮನ್ನಗ ನನ್ನಿಂದನೇ ಜಗತ್ತು ನಡೆದ ಅಂತ ಹೇಳಿ ಬಾಲ ಸೊಕ್ಕ ಬಾಲ ಹಂಕಾರ ಬಂದಿತ್ತು ಬೀರಣ್ಣ.
ಹೇಳಿ. ಯಾರಿಪ್ಪ ಇವರು? ಹೌದು. ಹೌದಪ್ಪ, ಹೌದು, ಹೇಳಿ. ಹೌದು. ಬಂದು ಹೌದಾ? ಹೌದಪ್ಪ, ಹೌದು. ಹೌದು. ಹೌದಪ್ಪ, ಹೌದು.
ಏಕದಂಡಿಗೆ ಪದ್ಮಣ್ಣನ ಸೊಕ್ಕವನ್ನು ಮುರಿದು ಕ್ವಾನೂರ ಕರೆ ಸಿದ್ದೇಶ್ವರನ ಆಶೀರ್ವಾದ, ಹುಲಜಂತಿ ತಂದಿನಾದ ಮುತ್ಯ ಮಾಳಿಂಗರನ ಆಶೀರ್ವಾದದಿಂದ ಅಂಗೈದಷ್ಟು ಮಾಡಾಗಿ ಮುಂಗೈದಷ್ಟು ಜೋಲು ಬಿದ್ದು ಹಳ್ಳ ಕೊಳ್ಳಗಳನ್ನು ಏಕಾಗ್ರತೆಯಿಂದ ಹರಿಸಿ ಎಲ್ಲಿ ಗಣಿಹಾರ ಗ್ರಾಮ ಸಿಂದಿಗೆ ಬಂದೊಳಗ ದಿನಕ್ಕೊಂದು ಮನೆಗೆ ಪಾದ ಪೂಜೆವನ್ನಿಟ್ಟುಕೊಂಡು ಮೃಷ್ಟಾನ್ನ ಭೋಜನ ಊಟವನ್ನು ಮಾಡಿ ತಂದೆ ಹೇಳಿರ್ತಕ್ಕಂಥ ಸಮಯಕ್ಕೆ ಮರಳಿ ಬರಲಿಲ್ಲ, ಗುರು ಹೇಳಿದ ಸಮಯಕ್ಕೆ ಮರಳಿ ಬರಲಿಲ್ಲ.
ಮರಿದು ಹೌದು ಹೌದು. ಹೌದಾ? ಎಲ್ಲಿ? ಹೌದು. ಹೌದು. ಹೌದಪ್ಪ, ಹೌದು. ಹೌದು.
ಆ ಎಲ್ಲಿ ಸಿಂದಿಗೆ ಬಣದೊಳ ಗಣಿಹಾರ ಗ್ರಾಮದ ನಾಡಿನಲ್ಲೆಲ್ಲ ತಿರುಗಾಡಿ ಊಟ ಮಾಡಿ ಯಾಳೇ ಹೆಚ್ಚಿಗಾಗ್ಯದಂತ ತಿಳ್ಕೊಂಡು ಏಕದಂಡಿಗೆ ಪದ್ಮಣ್ಣ ತಂಗಿ ನಮ್ಮ ಅನ್ನಗ ಅವಮಾನ ಆಗ್ಯದಂತ ಹೇಳಿ ಬುಳ್ಳನ್ನ ಸಿದ್ಧಗೆ ವಿಷ ಹಾಕಬೇಕಂತ ಹೇಳಿ ಮೃಷ್ಟಾನು ಭೋಜನ ಊಟಕ್ಕೆ ಮಾಡಿ ಊಟದಲ್ಲಿ ವಿಷ ಹಾಕಿ ವಿಷವನ್ನು ಸಿಂದಿಗೆ ಬಣದೊಳು ಉಂಡು ಮರಳಿ ತಂದೆ ಕಡೆ ಗುರುವಿನ ಕಡೆ ಹೋಗಬೇಕಂತೇಳಿ ದಾರಿ ಹಿಡ್ದ.
ಮಾಡಿ ಹೌದು ಹೌದು. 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 ಹಾಕಿ ಒಂದು ಹೌದು. ಅವಾಗ
ಯಾರೋ ಬುಳ್ಳಣ್ಣ ಸಿದ್ದೇಶ್ವರ.
ಅವಾಗ ಏನಾತೋಪ?
ಇದೇ ವಿಜಯಪುರ ಜಿಲ್ಲೆಯ ಇದೇ ನೂತನ ತಿಕೋಟ ತಾಲೂಕಿನ ಪುಣ್ಯ ಭೂಮಿ ಪುಣ್ಯ ಕ್ಷೇತ್ರ, ಪಾವನ ನೆಲ ಪಾವನ ಕ್ಷೇತ್ರವಾಗಿರ್ತಕ್ಕಂಥ ಇದೇ ಬಿಜ್ಜರ್ಗಿ ಗ್ರಾಮಕ್ಕೆ ಬಂದು ಪಾದವನ್ನಿಟ್ಟ.
ಹೌದು. ಹೌದು. ಹೌದು.
ಈ ಪಾವನ ಕ್ಷೇತ್ರವಾಗಬೇಕಂತ ತಿಳ್ಕೊಂಡು ತನ್ನ ಕಂತಿಯನ್ನು ಕಳೆದು ಬಿಜ್ಜರ್ಗಿ ಗ್ರಾಮದ ಆರಾಧ್ಯ ದೇವರನ್ನೆಸಿಕೊಂಡ.
ಹೌದಾ? ಹಾ, ಯಾರಪ್ಪ ಇವರು?
ಮುತ್ಯ ಮಾಳಿಂಗರಾಯನ ಕೈಯೊಳಗ ಆಳಿನಾಳಾಗಿ ದುಡ್ದ.
ಹೌದಪ್ಪ, ಹೌದು.
ಸದ್ಯಕ್ಕ ಏನಿಂದಾರ ಅರಮನೆಯ ಲಕ್ಕನೂರ ಗುರುಮನೆ ಕ್ವಾನಗನೂರ ಶಿವನಿಗಿಳಿಸಿರ್ತಕ್ಕಂಥ ಜಾಗ ಸಿರಾಡೋಣ ಶಿವಸ್ಥಾನ ಗದ್ದಿಗೆ ಅದ.
ಏನಂದಾರ? ಹೌದಪ್ಪ ಹೌದು. ಹೌದಪ್ಪ ಹೌದು.
ಕರೆ ಗುರುವಿನ ಮನೆಯಾಗಿರ್ತಕ್ಕಂಥ ಕ್ವಾನಗನೂರು ಮಠಕ್ಕ ಸದ್ಯಗ ಅಧಿಪತಿಗಳು ಯಾರದಾರ?
ಪಟಕ್ಕ ಯಾರದಾರು?
ಬುಳ್ಳಣ್ಣ ಸಿದ್ದೇಶ್ವರನ ವಂಶಸ್ಥರನೇ ಮಠದ ಅಧಿಪತಿಗಳದಾರ.
ಏ ಅದಾರ.
ಅಂದ್ರ ಸಾಕ್ಷಾತ್ ಪರಮಾತ್ಮನನ್ನ ಕೂಡಿಕೊಂಡವರು.
ಹೌದಪ್ಪ ಹೌದು.
ನನಗನಸ್ತದ ಈ ಬಿಜ್ಜರಗಿ ಗ್ರಾಮದಲ್ಲಿ ಪರಮಾತ್ಮ ಹುಟ್ಟಿ ಬಂದಾನ ಬಿಜ್ಜರಗಿ ಗ್ರಾಮದಲ್ಲಿ.
ಏನತ್ತ? ಹೌದು.
ಯಾಕೆ ಕೇಳು, ಇದು ಕಲೆಗಳ ನಾಡು, ಕಲೆಗಳ ಬೀಡು, ಕಲೆಗಳ ತವರೂರು, ಶರಣರ ಹುಟ್ಟಿರ್ತಕ್ಕಂಥ ಜಿಲ್ಲೆ ಇದು.
ಯಾಕ್ರೀಪ್ಪ? ಹೌದು ಹೌದು.
ವಿಜಯಪುರ ಜಿಲ್ಲಾ ಅಂದ್ರ ಸಾಮಾನ್ಯ ಜಿಲ್ಲಾ ಅಲ್ಲ.
ಎಂತ ಊರಪ್ಪ ಇದು?
ಈ ಬಿಜ್ಜರಗಿ ಗ್ರಾಮದ ಹೆಸರ ನಾಡಿನ ಮೂಲೆ ಮೂಲೆಯಲ್ಲಿ ಒಂದು ಗುಬ್ಬಿ ಗೂಡಿನಲ್ಲಿ ಸಹಿತ ಕೇಳಿಸಿ ಬರ್ತದ.
ಹೌದು. ಏ ಬರ್ತಾದ.
ಹೆಂಗ್ ಬರ್ತದ?
ಹೆಂಗ ಬರ್ತಾದ?
ಬರೇ ನಾಡಷ್ಟ ಅಲ್ಲ, ಐವತ್ತಾರು ದೇಶಗಳಲ್ಲಿ ಕೀರ್ತನೆಯ ಕಿರೀಟ ಪ್ರವಚನದ ಪಟುವಾಗಿ ಹೋದ್ರು.
ಹೌದಾ? ಯಾರು ಯಪ್ಪ?
ಸ್ವಾಮಿ ವಿವೇಕಾನಂದ್ರ ಫೋಟೋ ಬಹುಟ ಇನ್ನೊಂದು ಕಡೆ ಪೂಜೆ ಆಗ್ಯಾವ.
ಹೌದು ಹೌದು.
ವಿಶ್ವಗುರು ಬಸವಣ್ಣ, ಜಗಜ್ಯೋತಿ ಬಸವಣ್ಣ, ಭಕ್ತಿ ಭಂಡಾರಿ ಬಸವಣ್ಣ, ಹದಿನೆಂಟು ಧರ್ಮದವ್ರ ಮನೆಯಾಗ ಬಸವಣ್ಣವ್ರ ಫೋಟೋ ಪೂಜೆ ಆಗ್ಯಾವ.
ಹೌದಾ? ಏ ಆಗ್ಯಾವ.
ಕರೆ ತಂದೆ ಅಣ್ಣಪ್ಪ ತಾಯಿ ಸಂಗೂಬಾಯಿ ಉದರದಲ್ಲಿ ಬಿಜ್ಜರಗಿ ಗ್ರಾಮದಲ್ಲಿ ಜನ್ಮೆತ್ತಿ ಬಂದಿರತಕ್ಕಂತಹ ಕರೆ ಕರೆ ಇಂಥ ಕೆಟ್ಟ ಕಲಿಯುಗದಲ್ಲಿ ಐವತ್ತಾರು ದೇಶದಲ್ಲಿ ಐವತ್ತಾರು ಭಾಷೆದಿಂದ ಪ್ರವಚನ ಮಾಡಿ ಐವತ್ತಾರು ಭಾಷೆದಿಂದ ಪ್ರವಚನಗಳನ್ನು ಹೇಳಿ ಒಂದು ರೂಪಾಯಿ ಅಲ್ಲ, ಒಂದು ರೂಪಾಯಿಕ್ಕಿಂತ ಕಮ್ಮಿ ಬೆಲೆದ ಒಂದು ಪೆನ್ ಸಹಿತ ಪುಕ್ಕಟ್ಟೆ ತರಲಾರ್ದೆ, ಕಾಯಕ ಮಾಡ್ಲಾರ್ದೆ, ಊಟ ಮಾಡ್ಲಾರ್ದೆ ಜ್ಞಾನ ಯೋಗ ಸಿದ್ಧಾಶ್ರಮದಲ್ಲಿ ಅಪ್ಪಾಜಿಯಾಗಿ ಹೋಗಿರ್ತಕ್ಕಂಥ ಇಸ್ಲಾಂ ಧರ್ಮದವರು ಇನ್ನೊಂದು ಧರ್ಮಕ್ಕ ನಂಬಲಿಲ್ಲ.
ಹೌದು. ಯಾರು ಯಪ್ಪ? ಹೌದು ಹೌದು. ಮಾಡಿ ಹೇಳಿ. ಹೌದು ಹೌದು. ಹೌದು. ಯಾರಪ್ಪ ಇವರು? ಹೌದು.
ಯಾಕ ನಮ್ಮ ಅಲ್ಲಾನೇ ನಮ್ಮ ದೇವರಂದ್ರು.
ಹೌದು.
ಕರೆ ವಿಜಯಪುರದಲ್ಲಿ ಪ್ರತಿ ಅಮಾಸಿ ಪ್ರತಿ ಹುಣ್ಣಿಮೆ ಹಬ್ಬ ಹರಿದಿನಗಳಲ್ಲಿ ನಮ್ಮಪ್ಪ ಸಿದ್ದೇಶ್ವರ ಅಪ್ಪಾಜಿ ಅವರು ಫೋಟೋ ಪೂಜೆ ಮಾಡಿ ಅನ್ನದಾನ ಮಾಡ್ತಾರೆ.
ಹೌದು.
ಇವತ್ತಿನ ದಿವಸ ಬಂದಾಗ ಇದು ವಿಜಯಪುರ ಜಿಲ್ಲಾದೊಳಗ ಬಿಜ್ಜರಗಿ ಗ್ರಾಮದಲ್ಲಿ ಸಾಕ್ಷಾತ್ ಪರಮಾತ್ಮ ಹುಟ್ಟಿ ಬಂದಿರತಕ್ಕಂಥ ಗ್ರಾಮ.
ಹೌದಪ್ಪ ಹೌದು.
ಈ ಜಾಗದಲ್ಲಿ ವಡ್ಡಿವಾಲಗ ಶಿವನ ಶಿವಸ್ಥಾನ ಬುಳ್ಳಣ್ಣ ಸಿದ್ದೇಶ್ವರ ಡೊಳ್ಳಿನ ಸತ್ಸಂಗ ಕಟ್ಟಿ ನಾಡಿನ ಮೂಲೆ ಮೂಲೆಯಲ್ಲಿ ಬಿಜ್ಜರಗಿ ಗ್ರಾಮದ ಹೆಸರನ್ನು ಬೆಳೆಸಿದ್ರು.
ಕಟ್ಟಿ ಹೌದೇ ಬಿಳಿಸ್ಯಾರ.
ಯಾರು?
ಯಾರಪ್ಪ ಇವರು?
ನನ್ನ ಸೋಮಲಿಂಗ ಕಾಕಾರು.
ಹೌದು.
ಅದಕ್ಕೆ ಹೇಳ್ಯಾರ, ಪಾರ್ವತಿ ಹಾಲ ಬಿದ್ದಿದ್ದು ಕರೆ, ಮುದ್ದಾಯಿ ಮುದ್ದುಗೊಂಡ ಹುಟ್ಟಿದ್ದು ಕರೆ, ಎಲ್ಲಿ ಕೈಲಾಸದೊಳಗ ಪಾರ್ವತಿಗೆ ಅವಮಾನ ಆದಿದ್ದು ಕರೆ, ಗಂಧರ್ವರು ಕುರಿಯ ಹುಟ್ಟಿದ್ದು ಕರೆ, ಹಾಲು ಮತದವ್ರಂದ್ರ ಹಗರಿಲ್ಲ, I P S ಆದವರು ಕುರುಬರು, ಕುರಿ ಮರಿ ಬಗಲಾಗೆತ್ತಿ ತಿರುಗಿದವರು.
ಏನತ್ತ? ಹೌದಾ? ಖರೆ. ಹೌದು. ಹೌದಾ? ಹೌದು. ಏ ಕುರುಬ್ರ. ಹೌದು ಹೌದು ಹೌದು.
ನಮ್ಮ ಕುರುಬರಂದ್ರ ಸಾಮಾನ್ಯ ಅಲ್ಲ.
ಹೌದು.
ಈ ಸೋಮಲಿಂಗ ಕಾಕಾರ ಆಯ್ತು, ನಮ್ಮ ಶಿವ ಕಾಕಾರ ಆಯ್ತು, ನನ್ನ ಬಿಜ್ಜರಗಿ ಗ್ರಾಮದ ವೀರಮುತ್ತೇಶ್ವರ ಡೊಳ್ಳಿನ ಸತ್ಸಂಗ ಕಟ್ಕೊಂಡು
ಹೌದು. ಕಟ್ಕೊಂಡು.
ಒಂದು ಜಾಗ ಇಲ್ಲ,
ಜಗತ್ತೆಲ್ಲ ಶಿವಕಕ್ಕ ಅಡ್ಡಾಡಿದ್ರು.
ಹೌದು.
ಬುಳ್ಳಣ್ಣ ಸಿದ್ದೇಶ್ವರನ ಡೊಳ್ಳಿನ ಸತ್ತ ಸಂಘವನ್ನ ಕಟ್ಟಿ ಆಶೀರ್ವಾದ ಹೆಂಗ ಮಾಡ್ಯಾರ?
ಕಟ್ಟಿ ಏನತ್ತ?
ಗಡಗಿ ಮಾಡಾಕ ಬೇಕ ಕುಂಬಾರ,
ಏ ಗಡಿಗೆ ಮಾಡ್ಲಾಕ ಬೇಕು ಕುಂಬಾರ,
ಕೆಬಣ ಕಾಸಕ ಬೇಕ ಕಂಬಾರ, ಬೋಣ್ಗಿ ಮಾಡಾಕ ಬೇಕ ಕುರುಬರ.
ಕಂಬಾರ ಕಂಬಾರ. ಹೌದು, ಕುರುಬ್ರ ಒಣಗಿ ಮಾಡ್ಲಾಕ.
ಬೋಣ್ಗಿ ಮಾಡಾಕ ಅಂದ್ರ ಕುರುಬರ ಕೈ ಅಂದ್ರ ರಸಗಯ್ಯ, ಇದಕ್ಕೂ ಲಕ್ಷ್ಮೀ ವಾಸದತ್ತ ಹೇಳಿ ಬಿರುದದ.
ಹೌದು.
ಈ ಬಿರುದಿನ ಪ್ರಕಾರ ನಮ್ಮ ಬಿಜ್ಜರಗಿ ಗ್ರಾಮದ ಸೋಮಲಿಂಗ ಮುತ್ಯಾರು ಯಾರಿಗೆ ಆಶೀರ್ವಾದ ಮಾಡಿದ್ರು?
ಹೌದಪ್ಪ, ಹೌದು. ಏನ್ ಮಾಡ್ಯಾರ? ಯಾರಿಗೆಪ್ಪ?
ಇಂಗಳೇಶ್ವರದ ಸಿರಸಪ್ಪ ಕಕ್ಕಗೆ ಆಶೀರ್ವಾದ ಮಾಡಿದ್ರು.
ಹೌದಪ್ಪ, ಹೌದು.
ಸಿರಸಪ್ಪ ಕಕ್ಕಗೆ ಆಶೀರ್ವಾದ ಮಾಡಿದ್ರ ಅಂತೇಳಿ ಕನ್ನಡದ ಕೋಗಿಲೆ ಅಂತೇಳಿ ಬಿರುದು ಸಿರಸಪ್ಪ ಕಕ್ಕ ತಕ್ಕೊಂಡ್ರು.
ಹೌದಪ್ಪ, ಹೌದು.
ಈ ಗ್ರಾಮಕ್ಕ ನನ್ನ ದೇವರಾಗಿರ್ತಕ್ಕಂತಹ ಆರಾಧ್ಯ ದೇವಿ ಪುರುಷನಾಗಿರ್ತಕ್ಕಂಥ ವೀರಮುತ್ತೇಶ್ವರನ ಜಾತ್ರೆಯನ್ನು ನೇಮಕ ಮಾಡಿ ಸುಪ್ರಸಿದ್ಧವಾಗಿರ್ತಕ್ಕಂಥ ಎರಡು ಮೇಳಗಳನ್ನು ಹೇಳಿ ರಾತ್ರಿ ಎರಡು ಮೇಳಗಳ ಸೇವಾ ಕೊಟ್ಟಾರ.
ಹೌದು. ಮಾಡಿ ಹೇಳಿ ಹೇ ಕೊಟ್ಟಾರ.
ಈಗ ಹಗಲ ಜಾಗರಣೆಗೆ ಎರಡು ಮೇಳ ಸೇವಾ ಕೊಟ್ಟಾರ. ಸರಿಯಾಗಿ ಸಾಯಂಕಾಲ ನಾಲ್ಕು ಗಂಟೆದವರೆಗೆ ಅಂದ್ರ ನಾಯಕಲ ಗಂಟೆಗೆ ಏನಕ್ಕದ ಅಂತ ಕೇಳಿದ್ರ ನಮ್ಮ ಅಪ್ಪ ಮುತ್ತೇಶ್ವರನ ಪಲ್ಲಕ್ಕಿಗೆ ಕುರಿಗಳಿಂದ ಪ್ರದರ್ಶನ ಹಾಕವ್ರಿದ್ದಾರೆ.
ಹೌದು. ಹೌದು.
ಅಂದ್ರ ಯಾರು ಎಷ್ಟು ಪ್ರೇಮದಿಂದ ಕುರಿಗಳನ್ನು ಮೇಯ್ಸ್ಯಾರ, ಕುರಿಗೆ ಅವರಿಗೆ ಎಂತ ಅವಿನಾಭಾವ ಸಂಬಂಧದ ಅಂತಕ್ಕಂಥದ್ದು ಇಲ್ಲಿ ನಡೆಯೋದದ ಬಂಧುಗಳೇ.
ಹೌದು. ಹೌದು.
ನಾವು ಹಾಡು ಹಾಡಿನಲ್ಲಿ, ಮಾತಾಡು ಮಾತಿನಲ್ಲಿ, ಬಾರ್ಸಾಡು ವಾದ್ಯ ವೃಂದದಲ್ಲಿ, ನಮ್ಮ ಗುರುಗಳು ಬರೆದಿರ್ತಕ್ಕಂಥ ಸಾಹಿತ್ಯದಲ್ಲಿ ಆಗಿರ್ತಕ್ಕಂಥ ತಪ್ಪನ್ನು ಮನ್ನಿಸಿ ಒಪ್ಪಣದು ನೀವು ತಾಯಿ ತಂದೆಯರಾಗಿ ಬಿಜ್ಜರಗಿ ಗ್ರಾಮದ ಹಿರಿಯರು ಸ್ವೀಕಾರ ಮಾಡ್ಕೋರಿ.
ಹೌದು. ಏನಾದ್ರು ಹೌದು.
ಏಳು ಜನ್ಮದಲ್ಲಿ ನಾವು ಮಾಡಿರ್ತಕ್ಕಂಥದ್ದಲ್ಲ, ನಮ್ಮ ಪೂರ್ವಜರು ಮಾಡಿರ್ತಕ್ಕಂಥ ಪುಣ್ಯದ ಪಾಲ ಐತಿ ಅಂತೇಳಿ ಬಿಜ್ಜರಗಿ ಗ್ರಾಮದಲ್ಲಿ ಪ್ರಸಾದ ಮಾಡಿ ರಂಗವೇದಿಕೆ ಮ್ಯಾಲ, ಈ ರಂಗಭೂಮಿಯ ಮ್ಯಾಲ ನಾವು ಬರೋದಕ್ಕೆ ಇವತ್ತಿನ ದಿವಸ ಅನುಮತಿ ಆಗ್ಯದ.
ಹೌದು. ಹೌದು. ಹೌದು.
ತಮ್ಮೆಲ್ಲರ ಅಂತರಾತ್ಮದಲ್ಲಿ ವ್ಯಾಪಿಸಿರ್ತಕ್ಕಂಥ ಚೈತನ್ಯ ಪರಮಾತ್ಮನ ಪಾದಿಗೂ ಶರಣಾರ್ಥಿಯನ್ನು ಹೇಳ್ಕೊಂಡು ನಮ್ಮ ಜೊತೆಯಲ್ಲೇ ಸೇವಾ ಕೊಡ್ತಿರ್ತಕ್ಕಂಥ ಅಫ್ಜಲ್ಪುರದ ಬಾಗೋಡ ಸಿದ್ದೇಶ್ವರ ಸತ್ಸಂಗಕ್ಕೂ ಕೂಡ, ನಮ್ಮ ಪುಂಡ್ಲಿಕಣ್ಣನ ಸತ್ಸಂಗಕ್ಕೂ ಕೂಡ ನನಗೆ ಕೊಳೂರಿಗೆ ಮೇಲಾಯ್ತು alagavadi Hanamanta ಮಾಸ್ತರ್ನಿಂದ ಶರಣು ಶರಣಾರ್ಥಿ ಹೇಳಿ ಎರಡು ಮಾತಿಗೆ ಇಟ್ಟು ಐದು ನುಡಿ ಚಾಲ್ ಹಾಡಿ
ಹೇಳ್ಕೊಂಡು ಹೌದು. ಹೌದಾ? ಹೌದು. ಹಾಡಿ
ಐದು ನುಡಿ ಚಾಲ್ ಹಾಡಿ ಯಥಾ ಪ್ರಕಾರ ಖ್ಯಾತ ಅನುಭವಿ ಕಲಾವಿದರಿಗೆ ಪಾಳೆ ಕೊಡ್ತೇವೆ ಬಿರನ್ನ.
ಹಾಡಿ ಹೌದು.
ಸಲಹೆ ಸೂಚನೆ ಕಾರ್ಯಕ್ರಮ ಹೆಂಗ್ ನಡಿಬೇಕನ್ನೋದು ಈಗಾಗಲೇ ನಮ್ಮ ಶಿವಕಾಕರ ಸೂಚನೆಯನ್ನು ಕೊಟ್ಟಾರ.
ಹೌದು. ಹೆಂಗ್ ನಡಿಬೇಕಪ್ಪ? ಏ ಕೊಟ್ಟಾರ.
ಆ ಸೂಚನೆ ತಕ್ಕಂತೆ ಹೆಂಗಪ್ಪ ಅಂತ ಕೇಳಿದ್ರ, ಇವತ್ತಿನ ದಿವಸ ಮುಂದೆ ಕೊಳ ಕಟ್ಟಿರ್ತಕ್ಕಂಥ ಎತ್ತಿನವರು ಬಿತ್ತನೆ ಮಾಡಿದ್ರೆ ಚಂದ ಕಾಣ್ತದ.
ಹೆಂಗ? ಹೌದು, ಅವರೇ ಬಿತ್ತನೆ ಮಾಡ್ಬೇಕು.
ಮಾಡಬೇಕು
ಇಲ್ಲ ಕೂರ್ಗಿ ಯಾರು ಹೊಡಿತಾರಲ್ಲ ಅವರೇ ಬಿತ್ತನೆ ಮಾಡ್ಬೇಕು.
ಮಾಡಬೇಕು.
ಹೌದು.
ಮತ್ತು ಸುಮ್ಮನೆ ನಾವು ಬಳಸಾಲ ಹೂಡವ್ರೆ ನಾವೇ ಉಡಿಚೀಲ ಕಟ್ಟಿದೇವಪ್ಪ ಅಂತಂದ್ರ ಕೆಲಸ ಕೊಡೋದಿಲ್ಲ.
ಹೇ ಹಂಗ ಕೆಲಸ ಕೊಡೋದಿಲ್ಲ ಅದು. ಹೌದು.
ಈಗ ಸದ್ಯಕ್ಕೆ ನಾನು ಎರಡು ಮಾತಿಗೆ ವಿರಾಮ ಕೊಟ್ಟು ಸಾಣದೊಂದು ಚಾಲ್ ಹಾಡಿ ಬೇಗನೆ ಐದೇ ನಿಮಿಷದಲ್ಲಿ ಅಫ್ಜಲ್ಪುರ್ ಕಲಾ ತಂಡಿಗೆ ಪಾಳೆ ಹೊಕ್ಕದ.
ಹೌದು.
ಯಾವ ರೀತಿ ಅಮೋಘ ಸಿದ್ದೇಶ್ವರನ ಮಟ್ಟಮನಿ ಒಳಗ ಸೋಮಲಿಂಗೇಶ್ವರನ ಹಿಡ್ಕೊಂಡು ಮಕ್ಕಳ ಮೊಮ್ಮಕ್ಕಳೊಳಗ ಅವ್ರಿಗೆ ಏನ್ ಅನುಮಾನ ಬಂದದ,
ಹೌದು.
ಹೌದು.
ಏನು ಸಂಶಯ ಬಂದದ, ಏನ್ ಅಡಕಾಗಿರ್ತಕ್ಕಂಥ ವಿಷಯನ್ನ ನಮ್ಮ ಪುಂಡು ಮಾಸ್ತರ್ ಕೇಳ್ತಾರ ನೋಡು.
ಹೌದು.
ಎಟ್ಟ ನಮ್ಮ ಮತ್ತಿಗೆ ಗುರುನಾಥ ಬುದ್ಧಿ ಕೊಟ್ಟಾನ ಈ ಬಿಜ್ಜರಗಿ ಗ್ರಾಮದಲ್ಲಿ.
ಹೌದು.
ಸುಳ್ಳು ಹೇಳಾರ್ದೆ ಸತ್ಯ ಇತ್ತಪ್ಪ ಅಂತಂದ್ರೆ ಸತ್ಯ ಹೇಳುದು.
ಹೌದಪ್ಪ ಹೌದು.
ಇದು ಹನುಮಂತ ಮಾಸ್ತರ್ ಲೆಕ್ಕಾಚಾರ.
ಹೌದು.
ಜರ ಕರ್ತ ಸತ್ಯ ಬರ್ಲಿಲ್ಲಪ್ಪ ಅಂತಂದ್ರೆ ಬರಂಗಿಲ್ಲ ಅಂತ ಹೇಳುದ್ ಕರೆ, ಸರಿಬಿ ಸುತ್ತಿ ಜೊಳ್ಳು ಹೇಳಿ ಹೋಗೋದಿಲ್ಲ.
ಹೌದು. ಹೌದಪ್ಪ ಹೌದು.
ಸತ್ಯ ಇತ್ತು ನನಗೆ ಗುರುತ ಇದೇ ಸತ್ಯ ಅಂತ ಹೇಳೋದು.
ಹೌದು.
ಸತ್ಯ ಇರ್ಲಿಲ್ಲ ಅಂದ್ರೆ ಇದು ಸತ್ಯ ನನಗೆ ಸರ್ವತ್ತ ಗುರುತಿಲ್ಲ, ಬಿಜ್ಜರಗಿ ಗ್ರಾಮಕ್ಕೆ ನೀವೇ ಹೇಳ್ರಿ ಅಂತಕ್ಕಂಥ ಮಾತನ್ನು ಹೇಳಿ ಹೇಳಲಿಕ್ಕೆ ನಾವು ಭದ್ರವಾಗಿ ಇವತ್ತಿನ ದಿವಸ ಇದ್ದೀವಿ ಅಂತಕ್ಕಂಥ ಮಾತನ್ನು ಹೇಳಿ ನಮ್ಮ ಪಾಳಿಯಲ್ಲಿ ಹಾಲು ಮತದಲ್ಲಿ ಸತ್ಯ ಸಿದ್ಧರ ಸಿದ್ಧಾಂತಿಗೆ ಒಳಗ ಏನು ಸಂಶಯ ನಮಗ ಬಂದದ, ಎಲ್ಲಿ ಏನೇನು ನಡೀತಾವ ಅಂತಕ್ಕಂಥ ವಿಷಯನ್ನ ಕೇಳ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿ ಈಗ ಸದ್ಯಕ್ಕೆ ಎರಡು ಮಾತಿಗೆ ರಮಿಟ್ಟು ಚಾಲ್ ಹಾಡಿ ಪಾಳಿ ಕೊಟ್ಟು ಬಿಡ್ತೀವ್ರಿ.
ಹೇಳಿ ಹೇಳಿ. ಹೌದು. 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 ಹೇಳಿ. ಆಗಲಪ್ಪ ಆಗಲಿ.